ಕೇಳಿ ಸಜ್ಜನರೆಲ್ಲ ಈ ಬಿನ್ನಪವ, ಕೇಳಿ ಶೌನಕಾದಿ ಮುಖ್ಯರು ಈ ಕಥೆಯ. ಸೂತರಿಗೆ ಪರಮ ಸಂತೋಷದಿಂದೆರಗಿ ಗುರುದಕ್ಷಿಣೆಯನ್ನು ಕೊಟ್ಟು ಭೂರಿ ಕೀರ್ತಿಯನ್ನು ವೈಕುಂಠ ಲೋಕಾದಿಗಳ ಪಡೆದರು ಅವರು ಪಡೆದರು ಅವರು. ಶ್ರೀಕಮಲಜಾಕ್ಷನ ದಯದಿಂದ ನಾನು ಮಾಡಿದೆನು ನವರಾತ್ರಿಯಲ್ಲಿ ಈ ಗ್ರಂಥ ಮಾಡೆಂದು ಹರಿಯಾಜ್ಞೆ ಹಿಂಗೆ ಸ್ವಪ್ನದಲ್ಲಿ ಶ್ರೀನಿವಾಸನ. ಶ್ರೀನಿವಾಸ ಪದ್ಮಿನಿಯರ ಮದುವೆಯ ಗಾನ ರೂಪದಿ ಕಥೆಯ ರಚನೆಯ ಮಾಡು. ವಾಕು ಕೊಡುವೆನು ಝಡತಿ ಬರೆಯೋ ಕುವರನೇ, ಏಕಚಿತ್ತದಿ ಮಾಡು ಯೋಚನೆಯೂ ಬ್ಯಾಡ. ವರಗಳ ಈ ಗ್ರಂಥಕ್ಕೆ ಕೊಡುವೆನು ನಾನು ಪರಮ ಭಕ್ತಿಯಲ್ಲಿ ಪುರಹರದಿವಾಸಿಗಳಲ್ಲಿ. ಶನಿವಾರದ ದಿವಸ ನೇಮದಿಂದ ಸೇವೆ ಘನವಾದ ನವರಾತ್ರಿಯಲ್ಲಿ. ಪ್ರತಿ ದಿವಸ ಯಾವಾಗ ಭಕ್ತಿ ಹುಟ್ಟುವುದೋ ಆ ವೇಳೆ ದೇವರ ಮುಂದೆ ಉತ್ತಮ ಕ್ಷೇತ್ರದಲ್ಲಿ ಯಾವ ಪುರುಷ ಸ್ತ್ರೀಯರು ಪಠಣಾದಿಗಳು ಭಾವದಿಂದಲೇ ಬಂದು ಮಾಡಿದವರಿಗೆಲ್ಲ ಪೂರ್ಣ ಸಂಪತ್ತು ಪೂರ್ಣ ಆವಿಷ್ಯವನ್ನು ಧೀರ ಜ್ಞಾನಾದಿಗಳು ಸತ್ಪುತ್ರರನ್ನು ಯಾರೇನಪೇಕ್ಷಿಸುವರೋ ಪ್ರತಿದಿನಕ್ಕ ಜ್ಞಾನಿಗಳ ಅರಸನ ಕೊಟ್ಟು ಅವರಿಗೆ ಪ್ರತ್ಯಕ್ಷವಾಗಿ ವೈಕುಂಠಾದಿಗಳು ಸತ್ಯವಾಗಿ ಕೊಡುವೆ ಸಂದೇಹ ಬೇಡ. ಮೂರು ತಿಂಗಳಲ್ಲಿ ಎನ್ನಲ್ಲಿ ಭಕ್ತಿಯ ಕೊಡುವೆ, ಆರು ತಿಂಗಳಿಗೆ ಕೇಳಿದ್ದೆಲ್ಲ ಕೊಡುವೆ. ಯಾರು ಪುಸ್ತಕ ಬರೆದು ಪೂಜಿಸುವರೋ ನೀರಜಾಕ್ಷನು ನಾನು ಲಕ್ಷ್ಮೀ ಸಹಿತಾಗಿ ಅವರ ಮನೆಯೊಳಗಿರುವೇನು ಸತ್ಯ ಕೇಳೋ ಧರೆಯೊಳಗೆ ಇದನ್ಯಾರು ನಿಂದಿಸುವರೋ ಪರನರಕದಲ್ಲಿ ಬೀಳುವರು ಸತ್ಯವರ ಭಕ್ತಿಯೊಂದು ಭಾರಿ ಪಾಡಿದರೆ. ವರಕನ್ನಿಕೆಯ ದಾನ ಮಾಡಿದ ಪುಣ್ಯ ತ್ವರೆಯಿಂದ ಮಾಡೆಂದು ವರಗಳನ್ನೇ ಕೊಟ್ಟು ಬರಿದಾಗೆ ಮಾತು ಶ್ರೀಹರಿ ಸತ್ಯವಲ್ಲಿ ಬರಿದೆ ಪೂರ್ತಿ ಗ್ರಂಥ ಮಾಡಿದವನಲ್ಲ. ಧೀರ ಜ್ಞಾನಿಗಳಿಗೆ ರಾಜಹಂಸಗಳು ನೀರು ಮಿಶ್ರಿತ ಕ್ಷೀರ ತೆಗೆದುಕೊಂಡಂತೆ ಇರುವುದನ್ನ ಕೈಯ ತಪ್ಪುಗಳ ಬಿಟ್ಟು ಗುರುವರದ ಶ್ರೀ ವೆಂಕಟನ ದಯದಿಂದ ದುರುಳರಿಂದಲೇ ಎನಗೆ ಏನಾಗತಕ್ಕದ್ದು. ಕೇಳಿ ಸಜ್ಜನರೆಲ್ಲ ಈ ಭಿನ್ನಪವ, ಕೇಳಿ ಶೌನಕಾದಿ ಮುಖರು ಈ ಕಥೆಯ. ಸೂತರಿಗೆ ಪರಮ ಸಂತೋಷದಿಂದರಿಗೆ ಭೂರಿ ದಕ್ಷಿಣೆಯನು ಕೊಟ್ಟು ಭೂರಿ ಕೀರ್ತಿಯನು ಏರಿ ವೆಂಕಟೇಶ ದಾಸ ಕೃತಿ ಶ್ರೀನಿವಾಸ ಕಲ್ಯಾಣದ ಫಲಸ್ತುತಿ. ಶ್ರೀನಿವಾಸನ ಕಲ್ಯಾಣದ ಫಲಸ್ತುತಿ, ಶ್ರೀನಿವಾಸ ಕಲ್ಯಾಣದ ಫಲಸ್ತುತಿ. ಹರೇ ಶ್ರೀನಿವಾಸ.